ಓ ಏನಂಟಿ, ಏನು ಫೋನ್ ಮಾಡ್ಬಿಟ್ಟಿದ್ರಲ್ಲ, ಏನು ಸಮಾಚಾರ? ಅಯ್ಯೋ ಬಾಲತ್ತ, ಯಾವುದೋ ಒಂದು ಸಿಯ ಸುದ್ದಿ ಹೇಳ್ಬೇಕಾಗಿತ್ತು, ಅದಕ್ಕೆ ನಿನಗೆ ಫೋನ್ ಮಾಡಿ ಕರ್ದೆ ಕಣವ. ಹ್ಞೂ ಬಾ ಕೂತಿರು, ಹಾಲು ತಕೊಬತ್ತೀನಿ, ಹಾಲು ಕೀರ್ ಮಾಡ್ಕೊಟ್ಟನು. ಓ ಯಾಕಂಟಿ, ಏನು ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ? ಏನು ಯಾವಾಗಲೂ ಗೊಳೋ ನೀವ್ರಿ, ಇವತ್ತು ಏನವ ಏನು ಕಮಲಾಂಟಿವ್ರು ಇಷ್ಟೊಂದು ಖುಷಿ ಖುಷಿಯಾಗವ್ರಲ್ಲ? ಖುಷಿ ಖುಷಿಯಾಗಿರುವಂಥ ಸಮಯ ಬಂದದೆ ಕಣವ, ಅದಕ್ಕೆ. ಅವ್ವ ದೇವರು ಯಾವತ್ತೂ ನೀನೇನಾರು ಅನ್ಕೊಬಿಡು ತಾಯಿ, ನಮ್ಮಂಥ ಒಳ್ಳೆಯವ್ರ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಉದ್ಧಾರ ಅಂತೂ ಐಕಿಲ್ಲ. ಓ ಏನಂಟಿ, ಅದೇನು ವಿಷಯ ಅಂತ ಹೇಳಿ, ಆಮೇಲೆ ಖುಷಿ ಪಡಕಾಯ್ತದ, ನಾನು ಜೊತೆ ಖುಷಿ ಪಡ್ತೀನಿ. ಅಯ್ಯೋ ಮಗ, ನಮ್ಮ ಪದ್ಮನ್ ಗಂಡ ಧೂಳು ಹೊಡಿತೀನಿ ಅಂದ್ಬಿಟ್ಟು ಅಟ್ಲು ಬೇಕು ಹತ್ಬಿಟ್ಟು ಬಿದ್ದಿ ನಡ ಮುರ್ಕೊಂಡಿದ್ದಾನಂತೆ. ಆ ಅಯ್ಯೋ, ಇದನ್ನ ಹಿಂಗಂತ ಇದ್ದೀರಿ ಕಲ್ಲತ್ತ, ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅದು ಗೊತ್ತಾ ನನಗೆ. ಹಾಲು ಕುಡ್ದಷ್ಟು ಸಂತೋಷ ಆಯ್ತದೆ, ಹಾಲು ಕುಡ್ದಷ್ಟು ಸಂತೋಷ ಆಯ್ತದೆ ಕಣ್ಮಗ ನನಗೆ. ಹ್ಞೂ ನನ್ನ ಎಷ್ಟು ಓಸಿ ಮಾತಾಡ್ನಿಲ್ಲ ಕಣ್ಮಗ, ಬರ್ಲಲ್ಲಿ ಸುಮ್ಮನೆ ಕೂತಿರೋಳಗೆ ನಾನು ಏನು ಮಾತಾಡ್ನೇ ಇಲ್ಲ, ಸುಮ್ ಕೂತಿರೋಳಗೆ ಬಂದಾಡದ್ಲು. ಈಗ ನೋಡ್ದ ಅಳಿಮಯ್ಯ ನಡ ಮುರ್ಕಡನೆ ಅನ್ಕೊಂಡು ಗಿರ್ಚ್ಕ ಹೋದ್ಲು. ನನಗೆ ಎಷ್ಟು ಸಂತೋಷ ಆಯ್ಕಿಲ್ಲ ಲತಾ, ಹೇಳು ನೀನೇ. ಅದ್ರ ಮುಂಡೆ ಏನು ಮಗ ಅಳಿಮಯ್ಯ ತಂದಾಕ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ, ಅಯ್ಯೋ ನನ್ನ ಅಳಿಮಯ್ಯ ನನ್ನ ಅಳಿಮಯ್ಯ ಅನ್ಕೊ ವಾಲಾಡು ಅರೆ ಕಳ್ಕತ್ತಿದ್ಲು. ಸರಿಯಾಗಾಯ್ತು, ಸರಿಯಾಗಿ ಶಿಕ್ಷೆ ಆಯ್ತು ಕನ್ಲತ. ಅಲ್ಲ ಕನಟಿ, ನೀವು ಸುಮ್ ಕೂತಿರೋರ್ಗೆ ಯಾಕೆ ಬಂದು ಹೊಡಿತಾವ ಅಜ್ಜಿ? ಅಯ್ಯೋ ಕಿರಿ ಸೊಸ್ ಬಂದ್ಮೇಲೆ ಕುದ್ರೆ ಕುದ್ರೆ ಆಗ್ಬಿಟ್ಟವಳೆ, ಕುದ್ರೆ ಆಡಂಗ ಆಡ್ತಾಳೆ ಕಣ್ಮಗ. ನಾನು ಕಂಡ್ರೆ ಆಗೋಳ್ಳು ಏನು ಎಗ್ರಿ ಎಗ್ರಿ ಬೀಳ್ತಾಳೆ ಅವಳು ಬಾಲಿ ಮುನ್ನಾಕ ಮುದುಕ್ ಮುಂಡೆ. ಆ ಮುಂಡೆಗೆ ನಾನು ಒಸಿ ಮಾಡಿದನವ, ಒಸಿ ಮಾಡಿಲ್ಲ ಕನ್ಲತ. ನಾನು ನಡ ಮುರ್ಕೊಂಡ್ ಬಿದ್ದಿಲ್ಲ ನಿಮ್ಮ ಮನೇಲಿ ನುಗ್ಗೆ ಮಾರ್ಕೊಂತೀನಿ ಅಂದ್ಬಿಟ್ಟು, ಆಗ ನಾನು ಅಯ್ಯೋ ನಮ್ಮ ಅತ್ತೆ ನಮ್ಮ ಅತ್ತೆ ಅನ್ಕೊಂಡು ನಾನು ಟೀಕಾ ಮಕ ತೊಳ್ದು ಮೈಯೂಜಿ ನೀರು ಉಯ್ತಿದ್ನಲ್ಲ, ಅದಕ್ಕೆ ಕಿರಿ ಸೊಸ್ ಬಂದ್ಬಿಟ್ಟಾಳೆ ಅಂದ್ಬಿಟ್ಟು ಏನು ವಾಲ ಆಡ್ತಾ ಕುಂತಾಳೆ. ಅದೆಷ್ಟು ದಿಸ್ಕೊಂಡು ನೋಡ್ಕೊಂಡಳ ಕಾಣೆ ಅವಳನ್ನ, ನಾನು ನೋಡ್ತೀನಿ ಅದೆಷ್ಟು ದಿಸ್ಕೊಂಡು ನೋಡ್ಕೊಂಡಳು ಅಂದ್ಬಿಟ್ಟು. ಸರಿ, ಯಾಕಂತೆ ಏನಾಗಿತ್ತಂತೆ? ಹಬ್ಬಕ್ಕೆ ಮಾರಿ ಹಬ್ಬ ಅಲ್ವಾ ಬರ್ವಾರ, ಅದಕ್ಕೆ ಧೂಳು ಹೊಡೆಯಕ್ಕೆ ಅಂತ ಆಟ್ಲ ಮೇಕತ್ತಿದ್ನಂತೆ, ಜಾರಿ ಬಿದ್ದಕ್ಷಣ ನಡನೆ ಮುರಿದೋಯ್ತಂತೆ ಕಂತಲತ್ತ. ಸರಿಯಾಗದೆ ಅಲ್ವಾ ಅಂತ ಕಲ್ತಿರೋ ದುರಂಕಾರ ಆ ನನ್ನ ಮಗನಿಂದನೇ ಇವತ್ತು ನಮ್ಮ ಮನೆ ಹಾಳಾಗಕ್ಕೆ ಕಣವ. ಗುಟ್ನಲ್ಲಿ ಪದ್ಮ, ಅವಳ ಗಂಡ, ಸಾವಿತ್ರಮ್ಮ ಎಲ್ಲ ಮಾತಾಡ್ಕೊಂಡು ನನ್ನ ಬಾಳ ಹಾಳು ಮಾಡಿದ್ರು. ಇವತ್ತು ನಾನು ಅಯ್ಯೋ ಅಪ್ಪ ಅಂತ ಎಷ್ಟು ಕಣ್ಣೀರು ಹಾಕೋನು ತಗ್ಟಕ್ಕಿಲ್ವ? ಹೆಂಗೆ ತಟ್ಟಿದದು ಹೆಂಗೆ ತಟ್ಟಿದದು ಹೇಳು? ನನ್ನ ಕಣ್ಣೀರು ಹಾಕ್ಸ್ರೆ ಅಷ್ಟು ಒಳ್ಳೇದಾಕಿಲ್ಲ ಕಣ್ಮಗ. ನಾನು ಅವಳು ಬಂದಾಗ ನನ್ನ ಆದ್ನೇ ಬಂದ್ಲು ಬಂದು ಅಂತ ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಲ್ಲತ್ತ. ಹೇಳ್ಕೊಳಕ್ಕೆ ಹಿಂಗೆ ಅಂದಳೆ ನೀವು ಅಕ್ಕ ಇವ ಆಂಟಿ ಅಂತ ನೀನು ಅನ್ಕೋಬೋದು. ನಿಜಕ್ಕೂ ನಾನು ಅಷ್ಟೇ ಆಸೆ ಮಾಡ್ತಿದ್ದೆ. ಅಯ್ಯೋ ನನ್ನ ಆದ್ನೇ ನನ್ನ ತಂಗಿಗಿಂತ ಹೆಚ್ಚು ಅನ್ಕೊಂಡಿದ್ದೆ. ಅವಕ್ಕೆ ನೀಯತ್ತಿಲ್ದಾನೆ ಉಳ್ಸ್ಕೊಳಕ್ಕೆ ಬರ್ನಿಲ್ಲ. ಅದಕ್ಕೆ ನಾನೇನು ಮಾಡೋಕ್ಕಾಗದ್ಲತ್ತ ಹೇಳು ನೀನೇ. ಹಾಂ, ಇವು ನನ್ನ ಬೇರೆ ಹಾಕ್ಬೇಕು ಅಂದ್ಬಿಟ್ಟು ಬೇರೆ ಮಾಡಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಲು ಗೊತ್ತಾ? ಬಾ ಅಂತಂದ್ರಲ್ಲವ, ನಾನು ಎಷ್ಟು ಹೊಟ್ಟೆ ಉರ್ಸಿದ್ಲು ಗೊತ್ತಾ ಅವಳು. ನಾನು ಸಾಯಗಟ್ಲು ಮರೆಯಕ್ಕಿಲ್ಲ, ಅವಳು ಬುದ್ಧಿಯ ತೋರ್ಬಿಟ್ಟವಳು ನನಗೆ. ನನ್ನ ಮಗ ನಮ್ಮನೆ ಹೊಡ್ದ, ಅತ್ತೆಗೆ ಬೇರೆ ನಮ್ಮ ದುಡ್ಡಲ್ಲೇ ಕುರಿ ದನ ಮರಿ ದುಡ್ಡಲ್ಲಿ ಮನೆ ಕಟ್ಬಿಟ್ಟು ನಾನು ಕಟ್ಕೊಟ್ಟೆ ನಾನು ಕಟ್ಕೊಟ್ಟೆ ಅಂತ ಅವನನ್ನ ಕದ. ಇವಳು ಬರೀ 2 ಲಕ್ಷ ಕೊಟ್ಟಿದ್ದೆ, ಜೊತೆಗೆ 3 ಲಕ್ಷ ಹಾಕ್ಬಿಟ್ಟು ಕಟ್ಕೊಡಕ್ಕೆ ಅವ್ನಿಗೆ ಹಣೆ ಬಂದಿದ್ದದ, ದುಡ್ಡು ಹೆಚ್ಚಾಗಿದ್ದದ ಅವನಿಗೆ? ಹೇಳು, ದುಡ್ಡು ಅಂತ ಅವಲತ್ತಿನ ಮೇಲೆ ಹಿಂಗೆ ಆಡೋದು ಚಂದ್ವಾ? ಇವಳು ದುಡ್ಡೇ ತಗೊಂಡೋಗಿ ಕೊಟ್ಬಿಟ್ಟು ಹಳಿ ಮೈನ ಕೈಲಿ, ನಾನು ಹಳಿ ಮೈಯ ಕಟ್ಸ್ತಾ, ನಾನು ಹಳಿ ಮೈಯ ಕಟ್ಸ್ತಾ ಅನ್ಕೊಂಡು ಇವಳು ಬಿಲ್ಡಪ್ ಕೊಟ್ಲು. ಈಗ ನೋಡ್ದ ಹೆಂಗಾಗದೆ ಅಂತ. ಅಲ್ಲ ಸುಮ್ಮನೆ ಕೂತಿದೆ ಕಣ, ನಾನಿಲ್ಲ ಹೂವನಿಲ್ಲ, ಮಡಿ ತುಟಿ ಮೇಕೊಯ್ನಿಲ್ಲ. ಏರ್ ತುಂಬ ಬಂದ್ಬಿಟ್ಟು ಬರ್ದ ತಗೊಂಡು ಹೊಡಿತಾಳಲ್ಲ. ಇವತ್ತು 11 ಗಂಟೆಲಿ ನಡೆದಿರೋದು ನೋಡು. ಈಗ 4 ಗಂಟೆಗೆ ಬತ್ತು ಸುದ್ದಿ. ನಾನು ಅಯ್ಯೋ ಅಪ್ಪ ಅಂದ್ರೆ ತಟ್ಟಕ್ಕಿಲ್ವ ಅವ್ರಿಗೆ? ಬರಕ್ಕಿಲ್ವ? ಯಾಕೆ ಕೊಟ್ಟು ಹಾಕಿಲ್ವ ಅವರು? ಅಲ್ಲ ಅಮ್ಮ ಯಾಕಂಗಡದು ಸಾವಿತ್ರಮ್ಮ ನೋಡ್ರಂಗೆ ಅನ್ಸಕ್ಕಿಲ್ವಲ್ಲ? ಮಳ್ಳಿ ಮಳ್ಳಿ ದೊಡ್ಡ ಮಳ್ಳಿ, ಅವಳಂತ ಮಳ್ಳಿ ನಮ್ಮ ಊರಲ್ಲಿ ಹುಡುಗರು ಸಿಗಕ್ಕಿಲ್ಲ. ಬೇಕಾದ್ರೆ ನಿಮ್ಮ ನಿಂಗಮ್ಮನೂರು ನಂಬ್ಕೊಡ್ಬೋದು. ಅವ ಅಮ್ಮ ಬಳ ಬಳ ಬೊಗಳೂರು ಬೇಕಾರೆ ಅವಳು ನಂಬುರುವ, ಈ ಮನೆ ಹಾಳಿ ನಂಬಂಗಿಲ್ಲ ನಮ್ಮ ಮನೆ ಹಾಳಿಗೆ. ಹಂಗೆ ಮಾಡಿರ್ತಾನೆ. ಇವತ್ತು ನನಗೆ ನನ್ನ ಗಂಡ ಇಲ್ದಂಗೆ ಮಾಡಿದ್ದು, ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿರೋದು ಅವಳು. ಅವಳನ್ನ ಅತ್ತೆ ಅಂತ ನೋಡ್ಬೇಕಾ? ಎಷ್ಟು ಮಾಡೀನಿ ಗೊತ್ತಲ್ಲ ತಾ. ನಾನು ಹೇಳ್ಕೋಬೇಕು ಅಂತ ಹೇಳ್ಕೊಳಕ್ಕಿಲ್ಲ ನಾನು ನಿಜಕ್ಕೂ. ನಾನು ಮಾಡಿರೋದಕ್ಕೆ ಅವಳು ಸಹಾಯ ಗಂಟ ಮರಿಬಾರ್ದು. ನಾನು ಮಾಡಿರೋ ಸೇವೆಯ ಅಷ್ಟ್ರ ಮಟ್ಟಿಗೆ ಸೇವೆ ಮಾಡಿ ನಾನು ಗೊತ್ತಾ. ಅವಳನ್ನ ನಮ್ಮ ಅತ್ತೆ ಹುಷಾರಲ್ಲಿ ಅಂದ್ಬಿಟ್ಟು ಸತ್ತೋಯ್ತಾರೆ ಅಂತ ಅಂದ್ಬಿಟ್ಟಿದ್ರು, ಸತ್ತೋಗ್ಬಿಡ್ತಾಳೆ ಅಂತ ಊಟ ಬಿಟ್ಬಿಟ್ಟಿದ್ಲು. ನಾನು ಧೈರ್ಯ ಕೊಟ್ಟೆ, ಉಣ್ಣತ್ತೆ ನಾನು ಇಲ್ವ ನಾವು ನೋಡ್ಕೊತೀವಿ ಅಂದ್ಬಿಟ್ಟು ಧೈರ್ಯ ಕೊಟ್ಬಿಟ್ಟು ತಿನ್ಬಿಟ್ಟು ತಿನ್ಬಿಟ್ಟು ಒಂದು ಮಕ್ರಿ ಎತ್ತಳು, ಎಲ್ಲನೂ ಗೋರಿ ಹುಚ್ಚವಿಕೊಳ್ಳಳು ಎತ್ಕೊಳ್ಳಳು ಎಲ್ಲನೂ ಮಾಡಿದ್ಕೆ ಇವತ್ತು ನನಗೆ ನನ್ನ ಗಂಡನಿಗೂ ನನಗೂ ತಂದು ಮಡಗ್ಬಿಟ್ಟು ಮಗನಿಗೆ ಇನ್ನೊಂದು ಮದುವೆ ಮಾಡ್ಬಿಟ್ಲಲ್ಲ. ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ, ನನ್ನ ಕಣ್ಣೀರು ಹಾಕಿ ಸಾಪ ತಟ್ಟೆ ಹಾಕಿಲ್ವ ಅವ್ರಿಗೆ? ನೋಡಿ ಹೆಂಗೆ ಬಡ್ತಿರೋದು ಅಂತ. ಸರಿ ಕಥ ಹಾಕಿ ಅವ್ರ ತಾನೇ ಅದು ಏನಂಗೆ ಒಟ್ಟು ಸಾವಿತ್ರಮ್ಮನ ಬಗ್ಗೆ ನಮ್ಗೆ ನಿಜಕ್ಕೂ ಅಂತ ನೀವು ಏನಾರು ಅನ್ಕೊಳ್ಳಿ, ಅವೆಲ್ಲ ನಮ್ಗೆ ಗೊತ್ತೇ ಇಲ್ಲ ಕಣಟಿ. ನಿಜಕ್ಕೂ ನಾವು ಒಳ್ಳೆಯವರು ಅಂತಾನೆ ಅನ್ಕೊಂಡಿದ್ದು ನಾವು. ಅಲ್ಲ ಪಾಪ ನಿಮ್ಮ ಸುಮ್ ಕೂತಿರೋರ್ಗೆ ಯಾಕೆ ಬಂದು ಹೊಡಿಬೇಕು? ಹೇಳೋರು ಕೇಳೋರು ಇಲ್ವಲ್ಲ ನನಗೆ, ಹೇಳೋರು ಕೇಳೋರು ಇಲ್ಲ. ಈಗ ನನ್ನ ಗಂಡನಾರೇ ಆಗ್ಲಾರೇ ನನ್ನ ಕಡಿಕಿದ್ದ ಏನನ್ನಕ್ಕೂ ಬಿಡ್ತಿದ್ದಿಲ್ಲ. ಈಗ ಅವನಿಗೆ ಇನ್ನೊಬ್ಳು ಕಟ್ಕೊಂಡನಲ್ಲ, ಕಿರಿ ಎತ್ತಿ ಬಂದವಳೆ, ನಾನೇ ಹಾಕ್ಬೇಕು ಅವನಿಗೆ? ಹಾಂ, ನಾನೇ ಹಾಕ್ಬೇಕವ? ಯಾವ ಊರು ನಾಯಿ ಅಂತಲೂ ಮಾತಾಡ್ಸಕ್ಕಿಲ್ಲ ಕಣ್ಲತ್ತ ನನ್ನ. ಯಾವ ಊರು ನಾಯಿ ಬದುಕಿದೆಯಾ ಸತ್ತಿದೆಯಾ ಎದುರುಗಡೆ ಇದ್ದಾಗಲೇ. ಈಗ ನೀನೇ ಯತ್ನೆ ಮಾಡು, ನಿನ್ನ ಗಂಡ ಎದುರು ಬದ್ರಿಗಿದ್ದಾಗಲೇ ನಿನ್ನ ಮಾತಾಡ್ಸ್ನಿಲ್ಲ ಅಂದ್ರೆ ನಿನ್ಗೆ ಹೆಂಗಾದದು ಹೆಂಗಾದದು? ಇರಬೇಕು ಅಂತದ ಅನ್ಸೋದು, ಸಾಯ್ಬೇಕು ಅನ್ಸೋದು. ಹಾಂ, ಎಷ್ಟು ದಿವ್ಸ ನನ್ನ ಗಂಡನ ದೂರ ಮಾಡಿದ್ರು, ಈಗ ನನ್ನ ಮಗಳನ್ನ ದೂರ ಮಾಡೋರು ನನ್ನಿಂದ. ಏಕೆ ಏನಾರು ಮಾಡ್ಕೊ ಸಾಯ್ಲಿ ಅಂತ ಕನ್ಲತ್ತ, ಏನಾರು ಮಾಡ್ಕೊ ಸತ್ತೋಗ್ಲಿ ಅಂದ್ಬಿಟ್ಟು ನನ್ನ ಮಗಳಿಗೆ 12 ದೇವ್ರಿಗೆ ಮಾಡಿಸಿ ಅವ್ರ ಕಡೆ ವಾಸೀಕರಣ ಮಾಡ್ಕೊಂಡು ನನ್ನ ಮಕ ಕಂಡ್ರೆ ಸಾಕು, ಏನು ಮರ್ರೋ ಅನ್ಕೊ ಜಗಳಕ್ಕೆ ಬತ್ತಾಳೆ ಗೊತ್ತಾ? ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ವವ, ಎಷ್ಟು ನನಗೆ ನೋವಿದದು ಹೇಳು ಲತ. ಇವತ್ತು ನಿನ್ನ ಕಣ್ಮಟ್ಟಿಗೆ ಲೋನ್ ಕಟ್ಟಕ್ಕೆ ಆಯ್ತಲ್ಲ, ಮನೆಗೆ ಮನೆ ಲೋನ್ ಕಟ್ಟಕ್ಕಾಯ್ತಿಲ್ಲ, ಮನೇಲಿ ಒಂದು ಉಪ್ಪು ಎಣ್ಣೆ ಬಂಗ ತಂದು ಕೊಡೋರಿಲ್ಲ ನಮಗೆ. ಹಾಂ, ಅವನು ಕಿರಿಯರ್ತಿಗೆ ಯಾವ ಸೀರೆ ಬೇಕು, ಯಾವ ಡ್ರೆಸ್ ಬೇಕು. ನಾನು ಒಂದ್ಸತಿ ಚೂಡಿದಾರ ತಕತೀನಿ ಕಣ್ರಿ ಅಂತ ನಾನು ಇದು ನಿಮ್ಮ ಅತ್ತೆ ಕುಟ್ಲೆಯ ಬೆಂಗ್ಳೂರಿಗೆ ಹೋಗಿದ್ದೆ. ಆಗ ನೈಟಿ ಅವ್ರು ನೈಟಿ ಕೊಟ್ಟಿದ್ರೆ ಇಕ್ಕಳಕ್ಕೆ, ಆಮೇಲೆ ಚೂಡಿದಾರ ನಂಗೆ ಕೊಟ್ಟರು. ಸೀರೆ ತಗೊಂಡೋಗಿತ್ತಿಲ್ವಲ್ಲ, ಅಷ್ಟು ಚಂದ ಕಾಣವು. ಕಾಂಡಾಗ ನಾನು ರೀ ನೈಟಿ ತಕತೀನಿ ಅಂದರೆ ಜಗಳಕ್ಕೆ ಬಿದ್ಬಿಟ್ಟ. ಎಂತ ನೈಟಿ ಬೇಕು ನಿನಗೆ, ಎಂತ ನೈಟಿ ಬೇಕು, ಹಂಗೆ ಹಿಂಗೆ ಅಂತ ಜಗಳ ಆಡ್ಬಿಟ್ಟ. ಈಗ ಡ್ರೆಸ್ ಸಿಕ್ಕಿಸ್ತಾನೆ, ಸಣ್ಣ ಕವಳಲ್ಲ ನನಗೆ, ಅದಕ್ಕೆ ಡ್ರೆಸ್ ಸಿಕ್ಸ್ಕೊಂಡು ವಾಲಾಡಿಸ್ತಾನೆ ವಾಲಾಡಿಸ್ತಾನೆ. ನೋಡ್ಲಿ ಅಂದ್ಬಿಟ್ಟು ಕೂಟ್ರ ಮೇಲೆ ಕುಣ್ಸ್ಕೊಬಿಟ್ಟು ಆರನ್ ಮಾಡ್ತಾನೆ ಕನ್ನ ಲತ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ಅವ್ನು ದುಂಡು ಬೆಂಕಿ ಕವನ್ನ. ಆದ್ರೂ ಆಂಟಿ, ಅವ ಅಣ್ಣ ಏನು ಅಷ್ಟೇನು ಚೆನ್ನಾಗಿಲ್ಲ, ಅದು ಹೆಂಗೆ ಒಪ್ಕೊಂಡ್ರಿ ನೀವು? ಅಯ್ಯೋ, ಅದೇ ಹೇಳಕ್ಕಿವ, ರೊಟ್ಟಿ ಆಲ್ಸಿತ್ತು ನಾಯಿ ಹೊಸ್ತಿತ್ತು ನಂಗೆ ಇನ್ನೇನು ಮಾಡಿಯೇ? ನಮ್ಮ ಅಕ್ಕ ಒಳ್ಳೆ ತಕ್ಕ ನೋಡಿ ಮಾಡಿದ್ರೆ ಆಗಿತ್ತು. ಈ ಹೇಳೋದು ಕೇಳೋದಿಲ್ಲ ಅಂದ್ರೆ ಇನ್ನೇನವ? ಈಗ ನಮ್ಮ ಅಕ್ಕನಿಗೂ ಯಾಕೋ ತುರ್ಕು ತಾಕೋನಂಗಾಗಿತ್ತು ಅವಳಿಗೂ. ಅದೇ ಸಮಯಕ್ಕೆ ಇವರು ಬಂದರು. ಇನ್ನೇನು ಮಾಡಿ, ನನಗೆ ಇಷ್ಟ ಇದ್ದಿದ್ದಿಲ್ಲ. ನಾನು ಕೇರ್ ನಗರದಲ್ಲಿ ಒಂದು ಹುಡುಗನ ಇಷ್ಟಪಡ್ತಿದ್ದೆ ಕಣವ. ಅಯ್ಯೋ ಸುಮ್ಕಿರ, ಏನು ಮಾಡಿ, ನಮ್ಮ ಅಕ್ಕ ಬಲವಂತ ಮಾಡಿ ನಾನು ಮಾಡತಕ್ಕ ಆದ್ರೆ ಆಗು, ನನ್ನ ಮನೆ ಬಿಟ್ಟು ಹೋಗು ಅಂದ್ಲು. ಅದಕ್ಕೆ ಅಂತ ಕಟ್ಕೊಂಡೆ, ಕಟ್ಕೊಂಡು ಅನ್ಭವಿಸ್ತಾ ಕುಂತೀನಿ. ಅವಳು ಮಾತು ಕಟ್ಕೊಂಡು ಸುಮ್ಮನೆ ಅವ್ನು ಕರ್ಕೊಂಡು ಓಡೋಗಿರೋ ಹೆಂಗೋ ನೆಮ್ಮದಿಯಾಗಿರೋನು ನಾನು. ಸುಮ್ಕಿರು, ಇವತ್ತು ಕಣ್ಣಲ್ಲಿ ನೋಡ್ಬೇಕು ಇವೆಲ್ಲನೂ. ಎಷ್ಟು ನನ್ನ ಮನ್ಸಿಗೆ ಬೇಜಾರಾಕಿಲ್ಲ ಲತಾ, ಹೇಳು ನೀನೇ. ಕಿಲ ಹಾಕಂಟಿ ಸಿಕ್ಕರೆ ಸಮಾಧಾನ ಮಾಡ್ಕೊಳ್ಳಿ. ಕುತ್ಕೋ ಕುತ್ಕೋ, ಹಾಲು ತತ್ತೀನಿ, ಹಾಲು ಕೀರ್ ಮಾಡ್ಕೊಟ್ಟನು. ಅಯ್ಯೋ ಬೇಡ ಕಣಂಟಿ, ಬೇಡಕ ಸುಮ್ಕಿರಿ. ಅಯ್ಯೋ ಅದೇ ಕಂಗಂದೀವ, ಈ ಸಂತೋಷಕ್ಕೆ ನಿನ್ಗೆ ಹಾಲು ಕೀರ್ ಮಾಡ್ಕೊಡ್ತೀನಿ, ಕುಡ್ಕೊಂಡೇ ಹೋಗ್ಬೇಕು ನೀನು, ಸರಿಯಾ? ಕೂತ್ಕೋ ಕೂತ್ಕೋ. ಇಂಥ ಸಂತೋಷ ಸುದ್ದಿನ ಸಿಕ್ಕದೋ ಇಲ್ವೋ? ನನ್ನ ಕಣ್ಣಿನ ಸಾಪ, ಕಣ್ಣೀರು ಸಾಪ, ನನ್ನ ಸಾಪ ತಟ್ಟಿರೋದಕ್ಕೆ ಈ ಥರ ಆಗಿರೋದು. ಇದನ್ನ ಖುಷಿಯಿಂದ ಸಂಭ್ರಮ ಪಡಬೇಡ್ದ ನಾನು? ಕೂತ್ಕೋ, ಬರ್ತೀನಿ. ಹ್ಞೂ ಸರಿ ಆಂಟಿ, ತರೋಗಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.